ವೀಕ್ಷಕರೇ ನಮಸ್ಕಾರ. ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿಯ ಈ ದಿನದ ಕಾರ್ಯಕ್ರಮಕ್ಕೆ ಸ್ವಾಗತ. ಕುಷ್ಟಗಿ ತಾಲೂಕು ಚುಟುಕು ಸಾಹಿತ್ಯ ಪರಿಷತ್ತು ನೂತನ ತಾಲೂಕು ಘಟಕದ ಅಧ್ಯಕ್ಷರಾಗಿ ಮಹೇಶ್ ಜಿ ಹಡಪದ್ ಅವರು ಆಯ್ಕೆಯಾಗಿದ್ದಾರೆ. ಜೊತೆಗೆ ವಿಶ್ವನಾಥ್ ಅಂಬ್ಲಿಕೊಪ್ಪ ಮಠ ಅವರು ಸಹ ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿದ್ದಾರೆ. ಅವರು ಸದ್ಯ ನಮ್ಮ ವೇದಿಕೆಗೆ ಆಗಮಿಸಿದ್ದು ಈ ಚುಟುಕ ಸಾಹಿತ್ಯ ಪರಿಷತ್ ಕುರಿತು ಮಾತನಾಡಲಿದ್ದಾರೆ. ಬನ್ನಿ ಕೇಳೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ತಾವು ನೂತನವಾಗಿ ಚುಟುಕ ಸಾಹಿತ್ಯ ಪರಿಷತ್ ತಾಲೂಕು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಕ್ಕೆ ತಮಗೆ ತಮ್ಮಿಬ್ಬರಿಗೂ ಅಭಿನಂದನೆಗಳನ್ನು ಸಲ್ಲಿಸುತ್ತೇವೆ.
ಧನ್ಯವಾದಗಳು ಸರ್.
ಧನ್ಯವಾದಗಳು ಸರ್.
ಸರ್, ಈ ತಾವು ಚುಟುಕು ಸಾಹಿತ್ಯ ಪರಿಷತ್ತು ತಾಲೂಕು ಅಧ್ಯಕ್ಷರಾಗಿ ಆಯ್ಕೆಯಾಗಿ, ಈ ಚುಟುಕು ಸಾಹಿತ್ಯ ಅಂದ್ರೆ ಬಹಳಷ್ಟು ಜನರು ತಾಲೂಕಿನಲ್ಲಿ ಇದ್ದಾರೆ. ಆದ್ರೆ ಅವರ ಒಂದು ವಾಹಿನಿ ಬೇಕಾಗಿತ್ತು. ಅವ್ರ ಬೆಳಕಿಗೆ ಅವ್ರನ್ನ ತೊಂಬರ್ಬೇಕು, ಅವ್ರ ಸಾಹಿತ್ಯ ಪರಿಚಯಿಸ್ಬೇಕು. ಇನ್ನು ಎಲೆಮರೆ ಕಾಯಿ ಇರ್ತಕ್ಕಂಥ ಚುಟುಕು ಸಾಹಿತಿಗಳನ್ನ ಪರಿಚಯಿಸಬೇಕಾದಂತ ಕಾರ್ಯ ಆಗಬೇಕಾಗಿತ್ತು. ಅದು ಅಷ್ಟು ಏನು ಕಂಡು ಬಂದಿಲ್ಲ. ಇನ್ನೂ ಎಷ್ಟೋ ಜನರಿಗೆ ಚುಟುಕು ಸಾಹಿತ್ಯ ಅಂದ್ರೆ ಅದು ಒಂದು ಸಾಹಿತ್ಯ ಪರಿಷತ್ ಐತಿ ಅನ್ನೋದು ಸಹ ಗೊತ್ತಿಲ್ಲ. ಆ ಕುರಿತು ತಾವು ಹೇಗೆ ಸಂಘಟನೆ ಮಾಡ್ತೀರಿ ಅನ್ನೋದು ಕುರಿತು ಸ್ವಲ್ಪ ತಿಳಿಸಿಕೊಡಿ ಸರ್.
ನಮಸ್ಕಾರ ಸರ್. ಮೊದಲಿಗೆ ನನ್ನ ಚುಟುಕು ಸಾಹಿತ್ಯ ಪರಿಷತ್ತಿನ ತಾಲೂಕಾ ಅಧ್ಯಕ್ಷರಾಗಿ ನೇಮಕ ಮತ್ತು ನಮ್ಮ ಅಧ್ಯಕ್ಷರಾಗಿ ಆಯ್ಕೆ ಮಾಡಿರ್ತಕ್ಕಂಥದ್ದು ಮತ್ತು ನಮ್ಮ ವಿಶ್ವನಾಥ್ ಅಂಬ್ಲಿಕೊಪ್ಪಮಠ ಸರ್ ಅವರನ್ನ ಪ್ರಧಾನ ಕಾರ್ಯದರ್ಶಿಯನ್ನಾಗಿ ಆಯ್ಕೆ ಮಾಡಿರ್ತಕ್ಕಂಥ ಭಾಳ ವಿಶ್ವಾಸದಿಂದ, ಗೌರವದಿಂದ ಸಾಹಿತ್ಯ ಒಂದು ಚುಟುಕು ಸಾಹಿತ್ಯದ ಒಂದು ನಮ್ಮ ಜಿಲ್ಲಾಧ್ಯಕ್ಷ ಆಗಿರ್ತಕ್ಕಂಥ ರುದ್ರಪ್ಪ ಭಂಡಾರಿ ಸರ್ ಅವರು ನಮ್ಮ ಮೇಲೆ ವಿಶ್ವಾಸ ನಂಬಿಕೆಯನ್ನಿಟ್ಟು ಒಂದು ಅಧ್ಯಕ್ಷರು ಮತ್ತು ಪ್ರಧಾನ ಕಾರ್ಯದರ್ಶಿಗಳನ್ನು ಆಯ್ಕೆ ಮಾಡಿದ್ದಾರೆ. ಅವರಿಗೆ ಮೊದಲಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಈ ಮೂಲಕ ಅವರಿಗೆ ತಿಳಿಸ್ತಾ, ಚುಟುಕು ಸಾಹಿತ್ಯ ಪರಿಷತ್ತು ಹಲವಾರು ಚುಟುಕು ಸಾಹಿತ್ಯ ಪರಿಷತ್ ಅಂದರೆ ಇದು 4 ಸಾಲುಗಳನ್ನು ಒಳಗೊಂಡಿರ್ತಕ್ಕಂಥದ್ದು. ಇವತ್ತಿನ ಬದುಕಿನ ಒತ್ತಡದೊಳಗೆ ನಾವು ದೊಡ್ಡ ಕವಿತೆಗಳನ್ನೇ ಓದಕ್ಕಾಗ್ತಾ ಇಲ್ಲ. ಆ ಒಂದು ನಿಟ್ಟಿನಲ್ಲಿ ಸಣ್ಣ ಚುಟುಕುಗಳನ್ನು ಬರೆಯೋದ್ರ ಮೂಲಕ ಸಮಾಜದಲ್ಲಿರ್ತಕ್ಕಂಥ ಅಂಕು ಡೊಂಕುಗಳನ್ನು ತಿದ್ದುವಂಥ ಚುಟುಕು ಅದು ಏನಪ್ಪ ಅಂದ್ರೆ ಕುಟುಕುವಂತ ಕೆಲಸ ಮಾಡೋದು. ಸಮಾಜದಲ್ಲಿ ಆಗ್ತಕ್ಕಂಥ ಒಂದಿಷ್ಟು ಅಂಕು ಡೊಂಕುಗಳಾಗಿರ್ಬೋದು, ಇವುಗಳನ್ನು ಸಣ್ಣ ಪುಟ್ಟ ಚುಟುಕುಗಳನ್ನು ಬರೆಯೋದ್ರ ಮೂಲಕ ಇವತ್ತು ನಾವು ನೇರವಾಗಿ ಕವಿತೆಗಳನ್ನ ಬರೆಯೋದಕ್ಕಿಂತ ಪೂರ್ವದಲ್ಲಿ ಚುಟುಕು ಸಾಹಿತ್ಯವನ್ನ ಬರ್ಕೊಂತಾನೆ ಎಷ್ಟೋ ಜನ ಕವಿತೆಗಳನ್ನ ಬರೆದಿರ್ತಕ್ಕಂಥದ್ದು ನಾವು ಕಾಣ್ತೀವಿ.
ಅಂತ ತಾವು ಹೇಳಿದ ಹಾಗೆ ಮೊದಲನೇ ಹಂತ ಚುಟುಕು ಸಾಹಿತ್ಯ, 2 ಅಥವಾ 3 ಸಾಲಿನ ಸಾಹಿತ್ಯದಿಂದ ಆರಂಭವಾಗಿ ನಂತರ ಇದು ಕವಿತೆ ಕಾವ್ಯ ಹುಟ್ಟಲು ಸಾಧ್ಯ ಅಂತ ತಾವು ಹೇಳಿದ್ರಿ.
ಸಾಹಿತ್ಯವನ್ನ ಸಾಧ್ಯತೆ ಇದೆ ಸರ್. ಇವತ್ತು ಸಣ್ಣ ಮಕ್ಕಳು ಕೂಡ ಸಣ್ಣ ಪುಟ್ಟ ಕವಿತೆಗಳನ್ನ ಸಣ್ಣ ಚುಟುಕುಗಳನ್ನ ಬರೆಯೋದನ್ನ ನಾವು ಕಾಣ್ತೀವಿ. ಸೊ ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಒಂದು ಸಣ್ಣ ಪ್ರಯತ್ನ ಏನು ಅಂತಂದ್ರೆ, ಇವತ್ತು ನಾನು ತಾಲೂಕು ಅಧ್ಯಕ್ಷನಾಗಿ ಅಂತಂದು ಏನಿಲ್ಲ, ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಆ ಚುಟುಕು ಸಾಹಿತ್ಯ ಕುಷ್ಟಗಿ ತಾಲೂಕಿನಲ್ಲಿ ಚುಟುಕು ಸಾಹಿತ್ಯವನ್ನು ಬರೆಯುವಂತಹ ಎಷ್ಟೋ ಜನ ಇದ್ದಾರೆ. ದೊಡ್ಡ ದೊಡ್ಡ ಸಾಹಿತಿಗಳಿದ್ದಾರೆ ಚುಟುಕುಗಳನ್ನು ಬರೀತಕ್ಕಂಥವ್ರು. ಅಂಥವರನ್ನ ಗುರುತಿಸಿ ವೇದಿಕೆಯನ್ನ ಕಲ್ಪಿಸಿಕೊಡುವಂಥ ಕೆಲಸವನ್ನ ನನ್ನ ಕಾಲಾವಧಿಯಲ್ಲಿ, ಅಂದ್ರೆ ನಾವು ಏನು ಅಧ್ಯಕ್ಷರ ಜೊತೆ ಒಬ್ಬ ಕಾರ್ಯಕರ್ತನಾಗಿ ನಾನು ಅಂತ ವೇದಿಕೆಯನ್ನು ಕಲ್ಪಿಸಿಕೊಡುವಂತ ಪ್ರಯತ್ನವನ್ನ ಮಾಡ್ತಾ ಇರ್ತಕ್ಕಂಥದ್ದು.
ಈಗ ವೇದಿಕೆ ಈಗ ಚುಟುಕು ಸಾಹಿತ್ಯ ಅಂದ ಬಳಿಕ ಇದು ನಮ್ಮ ತಾಲೂಕಿನಲ್ಲಿ ಬಹಳಷ್ಟು ಜನರಿದ್ದಾರೆ. ಆದ್ರೆ ಎಲೆಮರೆಕಾಯಿಯಲ್ಲಿ ಇರ್ತಕ್ಕಂಥ ಸಾಹಿತಿಗಳನ್ನ ಅವ್ರಿಗೆ ವೇದಿಕೆ ಕಲ್ಪಿಸೋದು ಮುಖ್ಯವಾಗಿರುತ್ತೆ.
ಈಗ ಎಸ್ ಎಸ್ ಇವತ್ತು ಅಂತಹ ಈಗ ಎಲೆಮರೆಕಾಯಿ ಇರುವಂತ ಎಷ್ಟೋ ಚುಟುಕು ಸಾಹಿತ್ಯಗಳನ್ನು ನಾವು ನೋಡ್ತೀವಿ.
ಆ ನಿಟ್ಟಿನಲ್ಲಿ ತಾವು ಏನ್ ಕಾರ್ಯಕ್ರಮಗಳನ್ನು ರೂಪಿಸ್ತಾರೆ?
ಅಂಥವರನ್ನ ಹುಡುಕಿ ಅಂಥವ್ರಿಗೆ ಕೂಡ ನಾವು ಎಷ್ಟು ಸಣ್ಣ ಪ್ರಯತ್ನವನ್ನ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ. ಎಲ್ಲ ಚುಟುಕು ಸಾಹಿತ್ಯ ಬರ್ತಕ್ಕಂಥವನ್ನ ಒಂದು ಮಾಹಿತಿನ ತೆಗೆದುಕೊಂಡು ಅಂಥವ್ರನ್ನ ಏನ್ ಮಾಡ್ತೀವಪ್ಪ, ಹಿರಿಯ ಚುಟುಕು ಸಾಹಿತ್ಯ ಆಗಿರ್ತಕ್ಕಂಥ ನಮ್ಮ ಈ ನೋಡಿ ನಮ್ಮ ಸಾಹಿತ್ಯ ಇರ್ತಕ್ಕಂಥ ಕುಷ್ಟಗಿಯಲ್ಲಿ ಡಾಕ್ಟರ್ ಶರಣಪ್ಪ ನಿಡ್ಸೇಸಿ ಅವರು ಸರ್ ಆಗಿರ್ಬೋದು, ಅಥವಾ ಹಲವಾರು ಈಗ ನಮ್ಮ ಸಮ್ಮೇಳನಾಧ್ಯಕ್ಷರಾದ ET sir ಆಗಿರ್ಬೋದು. ನಮ್ಮ ಇಲ್ಲಿ ಕುಷ್ಟಗಿ ತಾಲೂಕು ಹಿಂಗ ತಾಲೂಕಿನಲ್ಲಿ ಸಾಕಷ್ಟು ಜನ ಚುಟುಕು ಬರೆಯುವಂತ ಸಾಹಿತಿಗಳಿದ್ದಾರೆ. ಅಂಥವರನ್ನ ಮಾಹಿತಿಯನ್ನ ತೆಗೆದುಕೊಂಡು ಅಂಥವರಿಗೆ ಏನಪ್ಪಾ ಅಂತಂದ್ರ ನಾವು ಸಣ್ಣ ಪುಟ್ಟ ಚುಟುಕು ಕವಿಗೋಷ್ಠಿಯನ್ನ ಮಾಡೋದ್ರ ಮೂಲಕ ಅಂಥವರನ್ನ ಬೆಳಕಿಗೆ ತರುವಂತ ಪ್ರಯತ್ನವನ್ನ ಮಾಡ್ತೀವಿ ಅಂತಕ್ಕಂಥದ್ದು ಸರ್.
ಸರ್, ಈಗ ಕನ್ನಡ ಸಾಹಿತ್ಯ ಪರಿಷತ್ತಿಗೂ ಮತ್ತು ಚುಟುಕ ಸಾಹಿತ್ಯ ಪರಿಷತ್ತಿಗೂ ವ್ಯತ್ಯಾಸ ಹೇಳೋದಾದ್ರೆ?
ಕನ್ನಡ ಸಾಹಿತ್ಯ ಪರಿಷತ್ತು ಒಂಥರ ದೊಡ್ಡದಾಗಿರ್ತಕ್ಕಂಥದ್ದು. ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ಚುಟುಕು ಸಾಹಿತ್ಯದ ಒಂದು ವಿಭಿನ್ನತೆಯನ್ನ ಕಾಣ್ತೀವಿ. ಸೊ ಚುಟುಕು ಸಾಹಿತ್ಯ ಪರಿಷತ್ತು 4 ಸಾಲು ಎಲ್ಲವನ್ನ ಒಳಗೊಂಡ ಸಾಹಿತ್ಯ ಪರಿಷತ್ತು ಅಂತಂದ್ರೆ ಎಲ್ಲವನ್ನ ಒಳಗೊಂಡಿರ್ತೈತಿ. ಸೊ ಅದರಲ್ಲಿ ಒಂದು ಇದು ಕೂಡ ಬೇರೆ ರೀತಿಯಲ್ಲಿ ಹೋಗ್ತಕ್ಕಂಥದ್ದು. ಅಂದ್ರೆ ಸಣ್ಣ ಪುಟ್ಟ ಚುಟುಕುಗಳನ್ನ ಬರೆಯೋದ್ರ ಮೂಲಕ, ಹೌದಾ, ಸಣ್ಣ ಪುಟ್ಟ ಚುಟುಕುಗಳನ್ನ ಬರೆಯೋದ್ರ ಮೂಲಕ ಇಲ್ಲಿ ಸಾಕಷ್ಟು ಜನ ಸಮಾಜವನ್ನ ತಿದ್ದಿರ್ತಕ್ಕಂಥದ್ದನ್ನ ಕಾಣ್ತೀವಿ. ಈ ಕನ್ನಡ ಸಾಹಿತ್ಯ ಪರಿಷತ್ತು ಇದು ಒಂದರ ದೊಡ್ಡ ಸಮುದ್ರ ಅಥವಾ ಸಾಗರ ಇದ್ದಂಗೆ. ಇದು ಕೂಡ ಅದರ ಎರಡೂ ಕೂಡ ವಿಭಿನ್ನತೆಯಿಂದ ಕೂಡಿರ್ತಕ್ಕಂಥದ್ದು ನಾವು.
ಸರಿ ಸರ್, ಈ ತಾವು ಇನ್ನೂ ಮುಂದೆ ಹೇಳೋದಾದಂದ್ರೆ ಈಗ ಆಲ್ರೆಡಿ ಚುಟುಕ ಸಾಹಿತ್ಯ ಪರಿಷತ್ನಲ್ಲೇ ಮೇರು ಪರ್ವತ ಸಾಹಿತ್ಯರು ಇದ್ದಾರೆ, ದುಂಡಿರಾಜ್ ಅಂತವ್ರು ಇದ್ದಾರೆ,
ಈಗ ದಿನ ಇವು ನಾವು ದುಂಡರಾಜ ಸರ್ ಆಗಿರ್ಬೋದು.
ದಿನಕರ್ ದೇಸಾಯಿ ಅಂತವ್ರು ಇದ್ದಾರೆ. ಈ ನಾವು ತಾಲೂಕಿನಲ್ಲಿ ನೋಡಿದಪ್ಪ ಅಂತಂದ್ರೆ ಶರಣಪ್ಪ ನಿಶೇಶಿ ಅಂತವ್ರು, ಶರಣಪ್ಪ ವಡಿಗೇರಿ ಅಂತವ್ರು, ಆಗಲೇ ಅವರು ಮೇರು ಪರ್ವತ ಕೊಯ್ದಂತವ್ರು.
ಹಾ ಸರ್.
ಅವ್ರಿಗೆ ನೀವು ಹೇಗೆ ವೇದಿಕೆ ಕಲ್ಪಿಸ್ಕೊಡೋದು ಸಾಧ್ಯ? ಅವರಿಂದ ಸಹಕಾರ ಪಡಿತೀರೋ ಅಥವಾ ಅವರಿಗೆ ವೇದಿಕೆ ಕಲ್ಪಿಸ್ಕೊಡೋದು
ಈಗ ನಾವು ವೇದಿಕೆಯನ್ನು ಕಲ್ಪಿಸಿಕೊಡ್ಬೇಕಾದ್ರೆ ಎಲ್ಲರ ಸಹಕಾರ ಬಹಳ ಮುಖ್ಯ. ಈಗ ನಾನು ಇನ್ನೂ ಬೆಳೆಯುವ ಸಿರಿ ಅಂತ ಹೇಳ್ತಾರಲ್ಲ, ಆಗ ಈಗ ಬೆಳೆಯುವಂತ ಒಬ್ಬ ಕಾರ್ಯಕರ್ತ ಅಥವಾ ಒಬ್ಬ ಬರಹಗಾರ ಅಷ್ಟೇ. ನಾನು ಹಿರಿಯರ ಮಾರ್ಗದರ್ಶನ, ಸಾಹಿತಿಗಳು, ಚುಟುಕು ಸಾಹಿತ್ಯ ಪರಿಷತ್ತಿನ ಎಷ್ಟೋ ಜನ ಸಾಹಿತಿಗಳಿದ್ದಾರೆ. ಎಲ್ಲಾ ಸಾಹಿತಿಗಳ ಸಂಪರ್ಕವನ್ನು ತೆಗೆದುಕೊಂಡು ಅವರ ಸಹಕಾರ, ಬೆಂಬಲ ಮತ್ತು ಅವರ ಒಂದು ಸಲಹೆಗಳನ್ನ, ಎಲ್ಲರ ಸಲಹೆಗಳನ್ನ ತೆಗೆದುಕೊಂಡು ಏನ್ ಮಾಡ್ತೀವಪ್ಪ ಅಂತಂದ್ರೆ ಒಂದಿಷ್ಟು ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳುವಂತ ಪ್ರಯತ್ನವನ್ನ ಮಾಡೋದು.
ಹೇಗೆ ಕಾರ್ಯಕ್ರಮ ರೂಪಿಸ್ತೀರಿ ಸರ್?
ಈಗ ಚುಟುಕು ಕವಿಗೋಷ್ಠಿಯನ್ನ ಮಾಡ್ತಕ್ಕಂಥದ್ದು ಅಥವಾ ಚುಟುಕು ಬರ್ತಕ್ಕಂಥ ಅಥವಾ ಶಾಲೆಗಳಲ್ಲಿ ಮಕ್ಕಳಿಗೆ ಸಣ್ಣ ಪುಟ್ಟ ಚುಟುಕುಗಳನ್ನ ಬರಿತಿರ್ತಾರೆ ಅವರು. ಈಗ ಎಷ್ಟೋ ಮಕ್ಕಳು ಕವಿತೆಯನ್ನ ಬರೆಯಕ್ಕಾಗದೆ ಸಣ್ಣ ಪುಟ್ಟ ಕವಿತೆಗಳನ್ನು ಸಣ್ಣ ಪುಟ್ಟ ಚುಟುಕುಗಳನ್ನ ಬರೆದಿದ್ದನ್ನು ಕಾಣ್ತೀವಿ. ಪ್ರತಿ ಶಾಲೆಗಳಲ್ಲಿ ಅಂತಹ ವಿದ್ಯಾರ್ಥಿಗಳಿಗೆ ಒಂದು ಅವಕಾಶವನ್ನ ಕಲ್ಪಿಸ್ಕೊಡುವಂತ ಚುಟುಕು ಸಾಹಿತ್ಯ ಸಂಭ್ರಮ ಅಂತಕ್ಕಂಥ ಮಾಡ್ತಕ್ಕಂಥದ್ದು, ಅಥವಾ ಶಾಲೆಗೊಂದು ಚುಟುಕು ಕವಿ ಚುಟುಕು ಸಂಭ್ರಮ ಅನ್ನುವಂಥ ಒಂದು ಏನಪ್ಪ ಅಂದ್ರೆ ಶೀರ್ಷಿಕೆ ಅಡಿಯಲ್ಲಿ ನಾವು ಶಾಲೆಗಳಲ್ಲಿ ಹೋಗಿ ಮಕ್ಕಳಿಗೆ ಸಣ್ಣ ಪುಟ್ಟ ಚುಟುಕುಗಳನ್ನ ಅವರಿಂದ ಹೇಳಿಸ್ತಕ್ಕಂಥದ್ದನ್ನ ನಾವು ಮಾಡ್ಬೋದು ಸರ್.
ಈಗ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಿದ್ದೀರಾ ತಾವು?
ಸರ್, ಇನ್ನೂ ಇಲ್ಲ. ಈಗ ಎಲ್ಲರ ಹಿರಿಯರ ಒಂದು ಸಹಕಾರ ಬೆಂಬಲವನ್ನು ತೆಗೆದುಕೊಂಡು ನಾವೇನ್ ಮಾಡ್ತೀವಿ, ಶೀಘ್ರದಲ್ಲಿ ಪದಾಧಿಕಾರಿಗಳ ನೇಮಕವನ್ನು ಮಾಡ್ಕೊಂಡು ಮತ್ತು ಈ ಚುಟುಕು ಸಾಹಿತ್ಯ ಇನ್ನೂ ನಮ್ಮ ಕುಷ್ಟಗಿ ತಾಲೂಕಿನಲ್ಲಿ ಎಷ್ಟು ಚುಟುಕು ಸಾಹಿತ್ಯ ಇದ್ದಾರೆ, ಬರೀತಕ್ಕಂಥವ್ರು ಎಷ್ಟೋ ಜನ ಹವ್ಯಾಸಿಗಳಿದ್ದಾರೆ, ಅಂಥವ್ರನ್ನ ಗುರುತಿಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ ಮತ್ತು ಎಲ್ಲರ ಇಡೀ ಕುಷ್ಟಗಿ ತಾಲೂಕಿನ ಸಂಘಟನೆಗಳಾಗಿರ್ಬೋದು, ಸಾಹಿತ್ಯ ಪರಿಷತ್ ಆಗಿರ್ಬೋದು ಮತ್ತು ಕನ್ನಡ ಅಭಿಮಾನಿಗಳಾಗಿರ್ಬೋದು, ಒಟ್ಟಾರೆಯಾಗಿ ಕುಷ್ಟಗಿ ನಾಗರಿಕ ಬಂಧುಗಳ ಒಂದು ಸಹಕಾರದೊಂದಿಗೆ, ಎಲ್ಲ ಹಿರಿಯರ ಪತ್ರಿಕಾ ಮಾಧ್ಯಮದಾಗಿರ್ಬೋದು, ಎಲ್ಲರ ಸಹಕಾರದೊಂದಿಗೆ ಈ ಚುಟುಕು ಸಾಹಿತ್ಯ ಪರಿಷತ್ತನ್ನ ನನಗೆ ಕೊಟ್ಟಿರ್ತಕ್ಕಂಥ ಜವಾಬ್ದಾರಿಯನ್ನ ಯಾವುದೇ ರೀತಿ ನಮ್ಮ ರಾಜ್ಯ ಸಮಿತಿ ಆಗಿರ್ಬೋದು ಅಥವಾ ಜಿಲ್ಲಾ ಸಮಿತಿ ನಮ್ಗೆ ಕೊಟ್ಟಿರ್ತಕ್ಕಂಥ ಕಾರ್ಯವನ್ನ ಬಹಳ ಗೌರವವಾಗಿ ಯಾವುದೇ ಚ್ಯುತಿ ಬರದಂಗೆ ನ್ಯಾಯಯುತವಾಗಿ ಈ ಒಂದು ಚುಟುಕು ಸಾಹಿತ್ಯ ಪರಿಷತ್ತನ್ನ ನಾನು ಮುನ್ನಡೆಸ್ಕೊಂಡು ಹೋಗೋ ಪ್ರಯತ್ನವನ್ನ ಮಾಡ್ತೀನಿ ಅಂತಕ್ಕಂಥದ್ದು ಸರ್.
ಸರ್, ಕಾರ್ಯದರ್ಶಿಗಳಾಗಿ ತಮ್ಮದು ಜವಾಬ್ದಾರಿ ಇರ್ತದೆ. ತಾವು ಈ ನಿಟ್ಟಿನಲ್ಲಿ ಈ ಕಾರ್ಯಕ್ರಮಗಳನ್ನ ರೂಪಿಸ್ಬೇಕಂದ್ರೆ ಅವ್ರ ಹತ್ರ ಹೇಗೆ ಜೀವಿಸ್ತಾರೆ?
ಎಲ್ಲರಿಗೂ ನಮಸ್ಕಾರ. ಮೊದಲಿಗೆ ನಮ್ಮ ಮಹೇಶ್ GH ಇವರನ್ನ ತಾಲೂಕು ಅಧ್ಯಕ್ಷರನ್ನಾಗಿ ಮತ್ತು ನಾನು ವಿಶ್ವನಾಥ್ ಅಂಬ್ಲಿಕೊಪ್ಪ ಮಠ ಅಂತಂದು ಹುಲಿಗೇರಿ CRP ನನ್ನನ್ನು ತಾಲೂಕು ಕಾರ್ಯದರ್ಶಿಗಳನ್ನಾಗಿ ಆಯ್ಕೆ ಮಾಡಿದ ನಮ್ಮ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ರುದ್ರಪ್ಪ ಭಂಡಾರಿ ಅವರಿಗೆ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಈಗಾಗಲೇ ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಸಾಹಿತ್ಯಕ್ಕೆ ಮೂಲ ಚುಟುಕು. ಈ ಚುಟುಕಿನ ಮೂಲಕನೇ ಎಲ್ಲ ಸಾಹಿತಿಗಳು ದೊಡ್ಡ ದೊಡ್ಡ ಸಾಹಿತಿಗಳು ಆಗಿದ್ದಾರೆ. ಚುಟುಕುಗಳು ಇರ್ಬೋದು, ತನಕಗಳು ಇರ್ಬೋದು, ಮಿನಿ ಅನಿಗಳಂತ ಇರ್ಬೋದು, ಇಂತಿಂಥ ಸಣ್ಣ ಸಣ್ಣ ಸಾಹಿತ್ಯದ ಪ್ರಕಾರವನ್ನ ತೊಡಗಿಸಿಕೊಂಡೇ ದೊಡ್ಡ ದೊಡ್ಡ ಸಾಹಿತಿಗಳ ಪ್ರಖ್ಯಾತರಾಗಿದ್ದಾರೆ. ಆಗಲೇ ಹೇಳ್ದಂಗೆ ಎಚ್ ದುಂಡಿರಾಜರು ಇರ್ಬೋದು, ಮಿನಿ ಅನಿಗಳು, ಚುಟುಕುಗಳು ಇಂಥ ಜನರ ಮನಸ್ಸನ್ನ ಮುಟ್ತಕ್ಕಂಥ, ಬೇಗ ಮುಟ್ತಕ್ಕಂಥ ಇದು ಸಾಹಿತ್ಯದ ಪ್ರಕಾರಗಳು. ಅದೇ ರೀತಿಯಾಗಿ ನಮ್ಮ ತಾಲೂಕಿನಲ್ಲಿ ಇರ್ಬೋದು ಅಥವಾ ಜಿಲ್ಲೆಯಲ್ಲಿ ಇರ್ಬೋದು, ನೀವು ವೇದಿಕೆಗಳನ್ನ ಯಾವ ರೀತಿ ಅವರಿಗೆ ಕಲ್ಪಿಸಿಕೊಡ್ತೀರಿ ಚುಟುಕು ಕವಿಗಳಿಗೆ ಅಂತ ಹೇಳಿದ್ರಿ. ತಾಲೂಕು ಚುಟುಕು ಸಮ್ಮೇಳನ ಅಂತ ನಡೀತೇವು. ಅದೇ ರೀತಿಯಾಗಿ ಜಿಲ್ಲಾ ಚುಟುಕು ಸಾಹಿತ್ಯ ಸಮ್ಮೇಳನ ಅಂತ ನಡಿತೈತಿ. ಆ ಚುಟುಕು ಸಾಹಿತ್ಯ ಸಮ್ಮೇಳನದಲ್ಲಿ ನಮ್ಮ ತಾಲೂಕಿನಲ್ಲಿ ಯಾರ್ಯಾರು ಚುಟುಕು ಕವಿಗಳಿದ್ದಾರೆ ಅವರನ್ನ ಗುರುತಿಸಿ ಅವರಿಗೆ ಸೂಕ್ತವಾದ ವೇದಿಕೆಯನ್ನ ನಾವು ಮತ್ತು ಅಧ್ಯಕ್ಷರು ಕೂಡಿ ಕಲ್ಪಿಸಿಕೊಡ್ತೀವಂತ ತಮ್ಮೆಲ್ಲರಿಗೆ ಹೇಳ್ತಾ, ಅದೇ ರೀತಿಯಾಗಿ ಈ ನಮಗೇನು ಜಿಲ್ಲಾಧ್ಯಕ್ಷರು ಜವಾಬ್ದಾರಿಯನ್ನ ಕೊಟ್ಟಿದ್ದಾರಲ್ಲ, ಅದನ್ನ ಯಶಸ್ವಿಯಾಗಿ ನಮ್ಮ ಕುಷ್ಟಗಿ ತಾಲೂಕಿನ ಎಲ್ಲ ಸಾಹಿತಿಗಳ ಮತ್ತು ಚುಟುಕು ಕವಿಗಳು ಇರ್ಬೋದು, ಎಲ್ಲ ನಮ್ಮ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳ ಒಂದು ಸಹಯೋಗದಲ್ಲಿ ಸಹಾಯ ಸಹಕಾರನ ಪಡೆದು ನಾವು ಈ ಒಂದು ಪದಾಧಿಕಾರಿ ಹುದ್ದೆಯನ್ನು ಯಶಸ್ವಿಯಾಗಿ ನಿರ್ವಹಿಸ್ತೇವೆ ಎಂದು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಸರಿ ಸರ್, ಧನ್ಯವಾದಗಳು ಸರ್. ತಮ್ಮ ಕಾರ್ಯಕ್ರಮಗಳಿಗೆ ನಮ್ಮ ಮಾಧ್ಯಮವು ಸಹ ಸಹಕಾರ ಇದ್ದೇ ಇದೆ.
ಓಕೆ, ಧನ್ಯವಾದಗಳು ಸರ್, ಧನ್ಯವಾದ.
ನಮಸ್ಕಾರ.